ಡಾ. ನಾಗಲಕ್ಷ್ಮಿ ಚೌದರಿ ಜನ ಸೇವಾ ಸಂಸ್ಥೆಗೆ ಉತ್ತಮವಾಗಿ ಸಮಾಜದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಲೆಂದು ಪ್ರಮುಖರನ್ನು ಆಯ್ಕೆ ಮಾಡಲಾಗಿದೆ. ಅನಿತಾ ಲಕ್ಷ್ಮಿ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು, ಮಹಿಳಾ ಘಟಕ. ಸುಧಾ ಕಾರ್ಯದರ್ಶಿ, ಬೆಂಗಳೂರು ಜಿಲ್ಲಾ ಮಹಿಳಾ ಘಟಕ. ಕೃತಿಕಾ ಜಿಲ್ಲಾಧ್ಯಕ್ಷರು, ಮಂಗಳಮುಖಿ ಘಟಕ. ದಿವ್ಯಾ ಉಪಾಧ್ಯಕ್ಷರು, ಮಂಗಳಮುಖಿ ಘಟಕ. ವಿಜಯಲಕ್ಷ್ಮಿ ಉಪಾಧ್ಯಕ್ಷರು, ಬೆಂಗಳೂರು ಜಿಲ್ಲೆ ಮಹಿಳಾ ಘಟಕ. ಕಲೈವಾಣಿ ನಿರ್ದೇಶಕರು, ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರ. ಎಂ ಲೀಲಾವತಿ ಅಧ್ಯಕ್ಷರು, ಯಲಹಂಕ ವಿಧಾನಸಭಾ ಕ್ಷೇತ್ರ ಮಹಿಳಾ ಘಟಕ. ಪ್ರಭು ಉಪಾಧ್ಯಕ್ಷರು, ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರ. ಪಾರ್ವತಿ ಅಧ್ಯಕ್ಷರು, ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ ಮಹಿಳಾ ಘಟಕ. ಜ್ಯೋತಿಲಕ್ಷ್ಮಿ ನಿರ್ದೇಶಕರು, ಬೆಂಗಳೂರು ಜಿಲ್ಲೆ. ವೈಭವ್ ಜಯರಾಮ್ ಉಪಾಧ್ಯಕ್ಷರು, ಶಿಕ್ಷಕರ ಕ್ಷೇತ್ರ, ಬೆಂಗಳೂರು ಜಿಲ್ಲೆ. ಇವರ ಎಲ್ಲರನ್ನ ರಾಜ್ಯಾಧ್ಯಕ್ಷರಾದ ಗಣೇಶಗೌಡರು ಆಯ್ಕೆ ಮಾಡಿದ್ದಾರೆ. ಉತ್ತಮವಾಗಿ ಸಮಾಜದಲ್ಲಿ ಸೇವೆ ಮಾಡಲೆಂದು ಎಲ್ಲರನ್ನ ಆಯ್ಕೆ ಮಾಡಿ ಆಯ್ಕೆ ಮಾಡಿದ್ದಾರೆ.